ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನಮ್ಮ ರಾಜ್ಯವನ್ನು ಬಿಟ್ಟು ಬೇರೆ ಕಡೆ ಹೋಗ್ಲಿಕ್ಕೆ ಅವರಿಗೆ ಎಳ್ಳಷ್ಟು ಮನಸ್ಸಿಲ್ಲ. ಹಾಗಾಗಿ ನಮ್ಮ ಸಂಸ್ಥೆಯ ಮೂಲಕ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಸುಮಾರು ಹನ್ನೆರಡು ರಾಜ್ಯಗಳಿಗೆ ಮೆಂಟರ್ಶಿಪ್ ಅನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ಮೆಂಟರ್ಶಿಪ್ ಅನ್ನ ಧರ್ಮಸ್ಥಳ ಯೋಜನೆ ಯಾವ ರೀತಿ ಆ ರಾಜ್ಯದಲ್ಲಿ ಅನುಷ್ಠಾನ ಮಾಡ್ಬೇಕನ್ನುವಂಥದ್ದನ್ನ ನಮ್ಮ ಆ ಯೋಜನೆಯ ಮುಖ್ಯಸ್ಥರುಗಳು ಅವರಿಗೆ ಮೆಂಟರ್ಶಿಪ್ ಅನ್ನ ಕೊಡ್ತಾ ಇದ್ದಾರೆ, ಅವರಿಗೆ ತರಬೇತಿಯನ್ನು ಕೊಡ್ತಿದ್ದಾರೆ, ನಮ್ಮ ಸಾಫ್ಟ್ವೇರ್ ತರಬೇತಿಯನ್ನು ಕೊಡ್ತಿದ್ದಾರೆ. ಯಾವ ರೀತಿ ಸಂಘಗಳನ್ನು ರಚನೆ ಮಾಡುವಂಥದ್ದನ್ನು ಬೇರೆ ರಾಜ್ಯಗಳಿಗೆ ಇದರ ಮಾದರಿಯನ್ನು ಹೇಳ್ಕೊಡ್ತಿದ್ದಾರೆ. ಆದ್ರೆ ಆ ಬೇರೆ ರಾಜ್ಯಗಳಲ್ಲಿ ಈ ರೀತಿ ಹಣಕಾಸಿನ ವ್ಯವಹಾರ ಮಾಡ್ಲಿಕ್ಕೆ ಇನ್ನೂ ಸಹ ಅವರಿಗೆ ಬ್ಯಾಂಕ್ಗಳ ಆರ್ ಬಿ ಐ ಇಂದ ಒಪ್ಪಿಗೆ ಸಿಕ್ಕಿಲ್ಲ. ಈ ಒಪ್ಪಿಗೆ ಸಿಗ್ಬೇಕಂತ ಹೇಳಿದ್ರೆ ಅದಕ್ಕೆ ಅದರದೇ ಆದ ಒಂದು ಅದರದೇ ಆದ ಒಂದು ವ್ಯವಸ್ಥೆ ಇರ್ಬೇಕಾಗ್ತದೆ. ಬಹುಶಃ ಆ ವ್ಯವಸ್ಥೆ ಅಂತ ಹೇಳಿದ್ರೆ ಈ ಬ್ಯಾಂಕಿನ ಬಿ ಸಿ ಮತ್ತು ಬಿ ಎಫ್ ಅನುಮೋದನೆ ಸಿಗ್ಬೇಕಾದ್ರೆ ಆ ಸಂಸ್ಥೆಯ ಮೂಲ ತತ್ವ, ಉದ್ದೇಶ, ಅದರ ಹಿನ್ನೆಲೆ ಮತ್ತು ಸಾಮರ್ಥ್ಯ, ಚಾರಿತ್ರ್ಯ ಗುಣ ಇವೆಲ್ಲವೂ ಮುಖ್ಯವಾಗಿರ್ತದೆ. ಆದ್ರಿಂದ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಿಶ್ವದಲ್ಲೇ ಬ್ಯಾಂಕಿಂಗ್ ಸೌಲಭ್ಯವನ್ನು ಸಮಾಜಕ್ಕೆ ಮುಟ್ಟಿಸುವ ಮತ್ತು ಸುಸ್ಥಿರತೆಯನ್ನು ಕಾಯ್ದುಕೊಳ್ಳುವ ಯೋಜನೆಯಾಗಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಚಾರವಾಗಿದೆ. ಈ ರೀತಿಯಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಕೆಜಿಎಫ್ನಲ್ಲಿ ಕ್ರಾಂತಿಕಾರಿಕ ಬದಲಾವಣೆಯನ್ನ ಮಾಡುತ್ತಿದ್ದು, ಇದಕ್ಕೆ ಪ್ರತಿಯೊಂದು ಕ್ಷೇತ್ರದ ಗಣ್ಯರು, ಅಧಿಕಾರಿಗಳು, ಸಮೂಹ ಮಾಧ್ಯಮದವರು ಉತ್ತಮ ಸಹಕಾರವನ್ನು ನೀಡುತ್ತಿದ್ದು, ಇದೇ ಸಹಕಾರವನ್ನ ಮುಂದಿನ ದಿನಗಳನ್ನು ನಿರೀಕ್ಷಿ ನಿರೀಕ್ಷಿಸುತ್ತೇವೆ ಅಂತ ಹೇಳ್ತಾ ನನ್ನ ಹರಿಯುವ ನೀರಾಗಿದ್ದು, ಬದಲಾವಣೆ ಎಂಬುದು ಜಗದ ನಿಯಮ. ಅದರಂತೆ ಯೋಜನೆಯಲ್ಲಿ ಸೇರ್ಪಡೆಯಾಗುವ ಹೊಸ ಜನಪರ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ತಾಲೂಕಿನಲ್ಲಿ ಒಕ್ಕೂಟಗಳನ್ನು ಸ್ಥಾಪಿಸಿ, ಪದಾಧಿಕಾರಿಗಳನ್ನು ನೇಮಿಸಿ, ಅವರ ನೇತೃತ್ವದಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಒಕ್ಕೂಟ ಸಭೆ ನಡೆಸಿ ಮಾಹಿತಿ ಮಾರ್ಗದರ್ಶನ ನೀಡಲಾಗುತ್ತದೆ. ತಾಲೂಕಿನ ಸಾಧನೆ ಅಂಕಿಅಂಶಗಳ ಪಕ್ಷಿನೋಟ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೆಜಿಎಫ್ ತಾಲೂಕಿನಲ್ಲಿ ಪ್ರಸ್ತುತ ಒಟ್ಟು ಸುಮಾರು ಎರಡು ಸಾವಿರದ ಎಂಟುನೂರ ಎಪ್ಪತ್ತು ಪ್ರಗತಿ ಬಂಧು ಮತ್ತು ಸ್ವಸಹಾಯ ಸಂಘಗಳು ರಚನೆಗೊಂಡಿದ್ದು, ಸುಮಾರು ಇಪ್ಪತ್ತೈದು ಸಾವಿರದ ನಾಲ್ಕುನೂರ ನಲವತ್ತಾರು ಪಾಲುದಾರ ಬಂಧುಗಳು ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡು ತಮ್ಮ ಸ್ವಾವಲಂಬಿ ಸ್ವಾವಲಂಬಿ ಜೀವನವನ್ನು ಸಾಗಿಸಲು ಅನುಕೂಲವಾಗಿರುತ್ತದೆ. ಶ್ರೀ ಕ್ಷೇತ್ರ ಪ್ರಗತಿ ನಿಧಿ ಕಾರ್ಯಕ್ರಮ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೋಲಾರ ಜಿಲ್ಲೆಗೆ ಪಾದಾರ್ಪಣೆ ಮಾಡಿ ಇದೀಗ ಹತ್ತು ವರ್ಷಗಳಾಗುತ್ತವೆ. ತಮ್ಮ ಕುಟುಂಬಗಳ ಶೈಕ್ಷಣಿಕ, ಆರ್ಥಿಕ, ಕೃಷಿ ಮತ್ತು ಉದ್ಯೋಗ ಮೂಲಸೌಕರ್ಯಗಳಿಗಾಗಿ ಈ ಕಾರ್ಯಕ್ರಮದ ಅಡಿಯಲ್ಲಿ ಆರ್ಥಿಕ ಸಹಕಾರ ಸಹಕಾರದ ಮೂಲವಾದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಪ್ರತಿನಿಧಿಯಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಕರ್ತವ್ಯ ನಿರ್ವಹಿಸುತ್ತಿದೆ. ಶೇಕಡ ಹದಿನಾಲ್ಕು ಕಡಿತ ಬಡ್ಡಿ ದರದಲ್ಲಿ ಪ್ರಗತಿ ನಿಧಿಯನ್ನ ನೀಡುತ್ತದೆ.
ನಲವತ್ತು ವರ್ಷಗಳ ಹಿಂದೆ ಯಾಕೆ ಇಂತಹ ಯೋಜನೆಯನ್ನ ತರುವಂತಹ ಒಂದು ಚಿಂತನೆಯನ್ನು ಮಾಡಿದ್ರು, ಅಂದಿನ ಸ್ಥಿತಿಗತಿ ಹೇಗಿತ್ತು, ಜನರ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳು ಹೇಗಿತ್ತು, ಅವರಿಗೆ ಒಂದು ಆರ್ಥಿಕ ಸೌಲಭ್ಯ ಸಿಗ್ಬೇಕಂದ್ರೆ ಎಷ್ಟು ಕಷ್ಟ ಇತ್ತು, ಜನಜೀವನ ಎಷ್ಟು ಕಷ್ಟ ಇತ್ತು, ಅವರ ಅರಿವಿನ ಮಟ್ಟ ಎಷ್ಟು ಕಷ್ಟ ಇತ್ತು, ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಗ್ರಾಮಾಭಿವೃದ್ಧಿ ಯೋಜನೆ ಎನ್ನುವ ಒಂದು ಬಡವರ ಕಲ್ಪವೃಕ್ಷವನ್ನ ಪೂಜ್ಯರ ಕಾವಂದರು ಮಾತೃಶ್ರೀ ಹೇಮಾವತಿ ಅಮ್ಮನವರು ಹೇಗೆ ಪೋಷಿಸಿ ಬಡವರಿಗಾಗಿ ಬೆಳೆಸಿದ್ರು, ಈ ಎಲ್ಲ ಮಾಹಿತಿಗಳನ್ನ ನಮ್ಮ ಪಾಲುದಾರ ಬಂಧುಗಳು ತಿಳಿದುಕೊಳ್ಬೇಕು. ಆದ್ರೆ ಇಲ್ಲಿಯವರೆಗೆ ನಮ್ಮ ಎಲ್ಲ ಕಾರ್ಯಕರ್ತರು ಒಂದಿಷ್ಟು ಸೇವೆಗಳನ್ನ ಮಾಡ್ಕೊಂತ ಹೋಗ್ತಾ ಇದ್ರು ಹೊರತು ಯಾವುದೋ ಒಂದು ಸಂದರ್ಭದಲ್ಲೂ ಕೂಡ ಯಾವ ರೀತಿಯ ತ್ಯಾಗಗಳನ್ನ ಪೂಜ್ಯರಾಗಲಿ ಯೋಜನೆಯಾಗಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಮ್ಮ ಸದಸ್ಯರಿಗೆ ತಿಳಿಸಿರಲಿಲ್ಲ. ತಿಳಿಸುವ ಒಂದು ವಿಶೇಷತೆ ಕೂಡ ನಮ್ಗೆ ಅನಿಸಿರಲಿಲ್ಲ. ಆದ್ರೆ ನಮ್ಗೆ ನಂತರ ದಿನಗಳಲ್ಲಿ ಗೊತ್ತಾಯಿತು, ಪೂಜ್ಯರ ಒಂದು ಕಲ್ಪನೆ ಹಾಗೂ ಪೂಜ್ಯರ ಕಲ್ಪನೆಯಂತೆ ಯೋಜನೆ ಸೇವೆ ಸಲ್ಲಿಸದಿರುವ ಬಗ್ಗೆ ನಮ್ಮ ಸದಸ್ಯರು ತಿಳಿದುಕೊಂಡ್ರೆ ಇನ್ನೂ ಒಂದು ಅರ್ಥಪೂರ್ಣವಾಗಿ ನಾವು ಪ್ರಗತಿಯಲ್ಲಿ ಹೆಜ್ಜೆ ನೀಡಬಹುದು ಅನ್ನೋ ಒಂದು ಭಾವನೆಯಿಂದ ಕೆಲವೊಂದು ಆ ಸಾಧನೆಗಳನ್ನ, ಸೇವೆಗಳನ್ನ ನಿಮ್ಮ ಮುಂದೆ ನಮ್ಮ ಈ ಸಮಾವೇಶದಲ್ಲಿ ಆ ನಮ್ಮ ಕಾರ್ಯಕರ್ತರು ತೆರೆದಿಡ್ತಾ ಇದ್ದಾರೆ. ನಾವೊಂದು ಬ್ಯಾಂಕ್ ಅಧಿಕಾರಿಗಳ, ಉನ್ನತ ಅಧಿಕಾರಿಗಳ ಜೊತೆ ಸಂವಾದ ಮಾಡಿರ್ತಕ್ಕಂಥದ್ದು ವಿಡಿಯೋವನ್ನು ನಿಮ್ಗೆ ಹಾಕ್ತಾ ಇದ್ದೇವೆ. ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಗೆ ಆರು ಬ್ಯಾಂಕ್ಗಳು ಒಂದು ಸಾಂಸ್ಥಿಕ ಒಪ್ಪಂದವನ್ನು ಮಾಡಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಸುತ್ತೋಲೆಯ ಪ್ರಕಾರ ಒಂದು ಸಂಸ್ಥೆಯನ್ನು, ಚಾರಿಟೇಬಲ್ ಟ್ರಸ್ಟ್ ಅನ್ನು ಕೂಡ ಬಿಸಿಯಾಗಿ ಅಂದರೆ ಬ್ಯಾಂಕ್ ಪ್ರತಿನಿಧಿಯಾಗಿ ನೇಮಿಸಿಕೊಂಡು ಸ್ವಸಹಾಯ ಸಂಘಗಳಿಗೆ ಸಾಲವನ್ನು ಕೊಡಬಹುದು ಎನ್ನುವ ಸುತ್ತೋಲೆಯ ನಿಯಮದಂತೆ ದೇಶದ ಅತ್ಯಂತ ಪ್ರಮುಖ ಬ್ಯಾಂಕ್ಗಳು ಇವತ್ತು ಯೋಜನೆಯನ್ನ ತನ್ನ ಬಿಸಿಯಾಗಿ ನೇಮಕ ಮಾಡಿಕೊಂಡು ಇವತ್ತು ಸ್ವಸಹಾಯ ಸಂಘಗಳನ್ನ ಯೋಜನೆ ರಚಿಸಿ ಅವರಿಗೆ ಆರ್ಥಿಕ ಸಾಲ ಸೌಲಭ್ಯಗಳನ್ನ ನೀಡ್ತಾ ಇದೆ. ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಂದ್ರೆ ಪೂಜ್ಯರು ಬ್ಯಾಂಕ್ಗಳಿಗೆ ಯಾವ ರೀತಿ ಒಂದು ಪ್ರಸ್ತಾವನೆ ಕೊಟ್ಟು ಇವತ್ತು ಬಡವರಿಗೆ, ಗ್ರಾಮೀಣ ಜನತೆಗೆ ಬ್ಯಾಂಕಿನಿಂದ ನೇರ ಸಾಲ ಸೌಲಭ್ಯವನ್ನ ಅತಿ ಕಡಿಮೆ ಬಡ್ಡಿ ದರ, ಅಂದ್ರೆ ಕೇವಲ ಶೇಕಡ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ನೀಡಲು ಹೇಗೆ ಪೂಜ್ಯರು ಕಾರಣೀಕರ್ತರಾದರು, ಅದರ ಹಿಂದೆ ಎಷ್ಟು ಕಷ್ಟಗಳು ಇತ್ತು ಬಡವರಿಗೆ, ಆ ಕಷ್ಟ ಕಾರ್ಪಣ್ಯಗಳು ಎಲ್ಲ ಹೇಗೆ ಒಂದು ಯೋಜನೆಯನ್ನ ಬ್ಯಾಂಕಿನ ಬಿಸಿಯಾಗಿ ಪೂಜ್ಯರು ನಿಯೋಜನೆ ಮಾಡಿದ್ರಿಂದ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆಗೊಂಡವು. ಎಷ್ಟು ಸುಲಭವಾಗಿ ಬ್ಯಾಂಕಿನಿಂದ ಇವತ್ತು ಮನೆ ಬಾಗಿಲಿಗೆ ಬಡವರ ಮನೆ ಬಾಗಿಲಿಗೆ ಇವತ್ತು ಸಾಲ ಸೌಲಭ್ಯಗಳು ಯಾವುದೇ ಬೇರೆ ಶುಲ್ಕಗಳಿಲ್ಲದೆ, ಯಾವುದೇ ಚಾರ್ಜಸ್ ಇಲ್ಲದೆ ಕೇವಲ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ತಲುಪ್ತಾ ಇದೆ ಅನ್ನುವ ಒಂದು ಯಶೋಗಾಥೆಯನ್ನು ಕೂಡ ನೀವು ತಿಳಿದುಕೊಳ್ಳುವ ಉದ್ದೇಶದಿಂದ ಇವತ್ತು ಈ ಒಂದು ಸಂವಾದದ ವಿಡಿಯೋ ತೋರಿಸ್ತಾ ಇದ್ದೇವೆ. ಈ ಸಂವಾದದಲ್ಲಿ ಯೋಜನೆಯ ಜೊತೆ ಒಪ್ಪಂದ ಮಾಡಿಕೊಂಡಿರ್ತಕ್ಕಂಥ ಬ್ಯಾಂಕಿನ ಉನ್ನತ ಅಧಿಕಾರಿಗಳೇ ಈ ಒಂದು ವ್ಯವಸ್ಥೆಯ ಬಗ್ಗೆ, ಯೋಜನೆಯ ಕಾರ್ಯವೈಖರಿಯ ಬಗ್ಗೆ ಮಾತಾಡ್ತಾರೆ. ಇಡೀ ಸ್ವಸಹಾಯ ಸಂಘವನ್ನ ದೇಶಾದ್ಯಂತ ನಿರ್ದೇಶನ ಮಾಡ್ತಕ್ಕಂಥದ್ದು ನಬಾರ್ಡ್. ನಬಾರ್ಡ್ ಭಾರತೀಯ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ನಿಯೋಜನೆಗೊಂಡಿರ್ತಕ್ಕಂಥದ್ದು. ಪಾರದರ್ಶಕತೆ ಬಗ್ಗೆ ಮಾತಾಡದಿರ್ತಕ್ಕಂಥ ಎಲ್ಲ ವಿಚಾರಗಳನ್ನ ಇವತ್ತು ಅಫಿಷಿಯಲ್ ಆಗಿ, ಅಧಿಕೃತವಾಗಿ ನಿಮ್ಮ ಮುಂದೆ ಈ ಸಂವಾದವನ್ನ ಇಡ್ತಾ ಇದ್ದೇವೆ. ಯಾಕಂದ್ರೆ ಈ ಯೋಜನೆ ಬಗ್ಗೆ ಹೆಚ್ಚಿನ ವಿವರಗಳನ್ನ, ಅಧಿಕೃತ ವಿವರಗಳನ್ನ ನೀವು ತಿಳಿದುಕೊಳ್ಬೇಕಂತೇಳಿ ಈ ಒಂದು ಯೋಜನೆಯನ್ನ ಪರಮಪೂಜ್ಯ ಕಾವಂದರು ಯಾವುದೇ ಒಂದು ವೈಯಕ್ತಿಕ ಆಶೋತ್ತರವಿಲ್ಲದೆ ಮಾಡಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ತಿಳ್ಕೊಳ್ತಕ್ಕಂಥದ್ದು. ಇವತ್ತು ಕ್ಷೇತ್ರ ಅನ್ನೋದು ದಾನ ಪರಂಪರೆ, ಎಂಟು ಶತಮಾನದಿಂದ ದಾನಗಳು ನಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಅನ್ನದಾನ, ವಿದ್ಯಾದಾನ, ಔಷಧ ದಾನ, ಅಭಯದಾನಗಳು ನಡ್ಕೊಂಡ್ ಬಂದಿರ್ತಕ್ಕಂಥದ್ದು. ಈ ಎಲ್ಲ ದಾನ ಪರಂಪರೆಯನ್ನ ಇವತ್ತು ಕೈದಾನದಿಂದ ಸಾಂಸ್ಥಿಕ ದಾನಕ್ಕೆ ಏರಿಸಿದವರು ಪೂಜ್ಯ ಕಾವಂದರು. ಅಂದ್ರೆ ಕೈದಾನ ಕೊಟ್ಟರೆ ಅದನ್ನು ಕೆಲವು ನಿರ್ದಿಷ್ಟ ಪ್ರದೇಶಗಳಿಗೆ ಮಾತ್ರ ಇರುತ್ತೆ, ಸ್ಥಳೀಯವಾಗಿರುತ್ತೆ. ಸಂಸ್ಥೆಯ ಮೂಲಕ ಅಂತಹ ಒಂದು ದಾನಗಳನ್ನ, ಅಂತಹ ಒಂದು ಸೇವೆಗಳನ್ನ ನೀಡಿದ್ರೆ ಅದು ಲಕ್ಷಾಂತರ ಜನರಿಗೆ ರಾಜ್ಯಾದ್ಯಂತ ಕೊಡ್ಬೋದು ಅನ್ನೋ ಕಲ್ಪನೆಯಿಂದ ಆ ದಾನ ಪರಂಪರೆಯಲ್ಲಿ ಎಲ್ಲ ಸಂಸ್ಥೆಗಳನ್ನ ಪೂಜ್ಯರು ಪ್ರಾರಂಭಿಸಿದ್ರು. ಎಲ್ಲರೂ ನೆನ್ಪಿಟ್ಕೊಳ್ಬೇಕಾಗಿರ್ತಕ್ಕಂಥ ಬಹಳ ಮುಖ್ಯ ಉದ್ದೇಶ ಏನಂದ್ರೆ, ಪೂಜ್ಯರು ಸ್ಥಾಪನೆ ಮಾಡಿರ್ತಕ್ಕಂಥ ಯಾವ ಸಂಸ್ಥೆ ಕೂಡ ಲಾಭ ಉದ್ದೇಶವನ್ನ ಲಾಭ ಮಾಡ್ತಕ್ಕಂಥ ಸಂಸ್ಥೆಗಳಲ್ಲ. ಪೂಜ್ಯರು ಗ್ರಾಮಾಭಿವೃದ್ಧಿ ಯೋಜನೆ ಇರ್ಬೋದು, ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಎಸ್ ಡಿ ಎಂ ವೈದ್ಯಕೀಯ ಸಂಸ್ಥೆಗಳಿರ್ಬೋದು, ಈ ಎಲ್ಲವನ್ನ ಟ್ರಸ್ಟ್ ಆಗಿ ಮಾಡಿದ್ದಾರೆ. ಗ್ರಾಮಾಭಿವೃದ್ಧಿ ಯೋಜನೆಯನ್ನು ನೀವು ತೆಗೆದುಕೊಳ್ಳಿ, ಇವತ್ತು ಚಾರಿಟೇಬಲ್ ಟ್ರಸ್ಟ್ ಆಗಿ ನೋಂದಾವಣೆ ಮಾಡಿದ್ದಾರೆ. ಚಾರಿಟೇಬಲ್ ಟ್ರಸ್ಟ್ ನ ಮೂಲಭೂತ ಕಾಯ್ದೆಯ ನಿಯಮ ಏನಿರುತ್ತಂದ್ರೆ, ಈ ಟ್ರಸ್ಟ್ ನಲ್ಲಿ ನೋಂದಾಯಿತ ಆಗಿರ್ತಕ್ಕಂಥ ಸಂಸ್ಥೆಗೆ ಯಾವುದೇ ರೂಪದಲ್ಲಿ ಆದಾಯ ಬಂದ್ರೆ ಆ ಆದಾಯವನ್ನ ಸಂಸ್ಥೆಯ ಖರ್ಚು ವೆಚ್ಚಗಳಿಗೆ ಮಾತ್ರ ಉಪಯೋಗಿಸಿ, ಏನಾದ್ರೂ ಹೆಚ್ಚುವರಿ ಆದಾಯ ಇದ್ರೆ, ಸುಸ್ಥಿರತೆಯನ್ನು ಕಾಯ್ದುಕೊಂಡು ಏನಾದ್ರೂ ಹೆಚ್ಚು ಹೆಚ್ಚುವರಿ ಆದಾಯ ಉಳಿದ್ರೆ ಅದನ್ನ ಸಮಾಜದ ಅಭಿವೃದ್ಧಿಗಾಗಿ, ಸಮುದಾಯದ ಅಭಿವೃದ್ಧಿಗಾಗಿ ವಿನಿಯೋಗಿಸಬೇಕು. ಯಾವುದೇ ಕಾರಣಕ್ಕೂ ಸಂಸ್ಥೆಯನ್ನ ಸ್ಥಾಪಿಸಿದ ಪ್ರವರ್ತಕರಿಗಾಗಿ, ಟ್ರಸ್ಟಿಗಳಿಗಾಗಿ ಹೋಗ್ಲಿಕ್ಕಿಲ್ಲ. ಉದ್ದೇಶಪೂರ್ವಕವಾಗಿಯೇ ಇಂಥ ಕಾಯ್ದೆ ಅಡಿಯಿಂದ ಗ್ರಾಮಾಭಿವೃದ್ಧಿ ಯೋಜನೆ ಪೂಜ್ಯರು ನೋಂದಾವಣೆ ಮಾಡಿದ್ದಾರೆ. ಇವತ್ತಿನವರೆಗೂ ಪೂಜ್ಯರು ಗ್ರಾಮಾಭಿವೃದ್ಧಿ ಯೋಜನೆಗೆ ದೊಡ್ಡ ದಾನಿಗಳೇ ಆಗಿದ್ದಾರೆ ಹೊರತು ಅದರಿಂದ ಯಾವುದೇ ಒಂದು ಬೆನಿಫಿಟ್ ಅನ್ನ ಪೂಜ್ಯರು ಪಡೆದುಕೊಂಡಿಲ್ಲ, ಪಡೆದುಕೊಳ್ಳುವ ಆಶಯವೂ ಅವರಿಗಿಲ್ಲ. ಅದೇ ಉದ್ದೇಶಕ್ಕೋಸ್ಕರ ಅವರು ಚಾರಿಟೇಬಲ್ ಟ್ರಸ್ಟ್ ಆಗಿ ಸಂಸ್ಥೆಯನ್ನ ನೋಂದಣಿ ಮಾಡಿದ್ದಾರೆ.
ಇಲ್ಲಿಯವರೆಗೆ ಕೃಷಿಗೆ ಪೂರಕವಾಗಿ ಸುಮಾರು ಏಳು ಸಾವಿರದ ಆರುನೂರ ಅರವತ್ತೊಂದು ಸದಸ್ಯರಿಗೆ ಐವತ್ತೇಳು ಕೋಟಿ ನಲವತ್ತೆರಡು ಲಕ್ಷ, ಅದೇ ರೀತಿ ಸ್ವಉದ್ಯೋಗಕ್ಕೆ ಪೂರಕವಾಗಿ ಆರು ಸಾವಿರದ ಎರಡುನೂರ ಐವತ್ತು ಸದಸ್ಯರಿಗೆ ಸುಮಾರು ಎಂಬತ್ನಾಲ್ಕು ಕೋಟಿ ಹಾಗೂ ಹೈನುಗಾರಿಕೆಗೆ ಸುಮಾರು ಇಪ್ಪತ್ತು ಸಾವಿರದ ಏಳುನೂರ ಎಪ್ಪತ್ತು ಸದಸ್ಯರಿಗೆ ನೂರ ನಲವತ್ತೊಂಬತ್ತು ಕೋಟಿ, ಹಾಗೆ ಶಿಕ್ಷಣಕ್ಕೆ ಒತ್ತು ಕೊಡುವ ಮೂಲಕ ಇಪ್ಪತ್ ಎರಡು ಸಾವಿರದ ಐನೂರು ಸದಸ್ಯರಿಗೆ ಸುಮಾರು ಇಪ್ಪತ್ತೈದು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನ ಹಾಗೂ ಇತರೆ ಕುಟುಂಬ ಅಭಿವೃದ್ಧಿಗೆ ವಿತರಣೆ ಮಾಡಿದ್ದು, ಇಲ್ಲಿವರೆಗೂ ಇಲ್ಲಿವರೆಗೂ ಸುಮಾರು ಹತ್ತೊಂಬತ್ತು ಸಾವಿರದ ಐನೂರು ಸದಸ್ಯರಿಗೆ ಐನೂರ ಇಪ್ಪತ್ತೊಂದು ಕೋಟಿ ತೊಂಬತ್ತೆರಡು ಲಕ್ಷ ಪ್ರಗತಿ ನಿಧಿಯ ಮೊತ್ತವನ್ನು ವಿತರಣೆ ಮಾಡಿರ್ತೇವೆ. ಪ್ರಸ್ತುತ ಇದೀಗ ಪ್ರಸ್ತುತ ಸುಮಾರು ನೂರ ಹದಿನೈದು ಕೋಟಿ ಚಾಲ್ತಿ ಪ್ರಗತಿ ನಿಧಿ ಇದ್ದು, ಸರ್ವ ಸದಸ್ಯರು ಈ ಮೊತ್ತವನ್ನು ಸದ್ವಿನಿಯೋಗ ಮಾಡಿ ಕ್ರಮವತ್ತಾಗಿ ಮರುಪಾವತಿ ಮಾಡುತ್ತಿದ್ದಾರೆ. ವಿಮಾ ಕಾರ್ಯಕ್ರಮ ಧರ್ಮ ಯೋಜನೆಯಲ್ಲಿ ವಿಮಾ ಕಾರ್ಯಕ್ರಮಗಳು ಕೂಡ ಅಳವಡಿಸಿಕೊಂಡಿದ್ದು, ಐದು ಬಗೆಯ ವಿಮಾ ಕಾರ್ಯಕ್ರಮಗಳಿದ್ದು, ಪ್ರಗತಿ ರಕ್ಷಾ ಕವಚ, ಆರೋಗ್ಯ ರಕ್ಷಾ, ಸಂಪೂರ್ಣ ಸುರಕ್ಷಾ, ಮೈಕ್ರೋ ಬಚತ್, ಭೀಮಾ ಜ್ಯೋತಿ. ಇದರ ಜೊತೆಗೆ ಕ್ರಿಟಿಕಲ್ ಇಲ್ನೆಸ್ ಫಂಡ್ ಕೂಡ ಮೀಸಲಿಟ್ಟಿದ್ದೇವೆ. ಪ್ರಗತಿ ರಕ್ಷಾ ಕವಚ ಸಂಘದ ಸದಸ್ಯರು ಸಂಘದಲ್ಲಿ ಪ್ರಗತಿ ನಿಧಿ ಬೇಡಿಕೆ ನೀಡುವ ಸಂದರ್ಭದಲ್ಲಿ ಅವರಿಗೆ ಪ್ರಗತಿ ನಿಧಿ ಅಂದರೆ ಸಾಲ ಮಂಜೂರಾದ ಸಂದರ್ಭದಲ್ಲಿ ಭವಿಷ್ಯದಲ್ಲಿ ಸಂಘಕ್ಕೆ ಹಾಗೂ ಪ್ರಗತಿ ನಿಧಿ ಪಡೆಯುವ ಸದಸ್ಯರಿಗೆ ಹೊರೆಯಾಗದೇ ಇರುವ ರೀತಿಯಲ್ಲಿ ಸದಸ್ಯರು ಹಾಗೂ ಸಾಲ ವಿನಿಯೋಗದಾರರ ಮರಣ ಹೊಂದಿರುವಂತಹ ಸಂದರ್ಭದಲ್ಲಿ ಈ ಒಂದು ಪ್ರಗತಿ ರಕ್ಷಾ ಕವಚದ ಮೂಲಕ ವಿಮೆಯನ್ನು ಮಾಡಿಸಿ ಪಡೆದ ಸಾಲವನ್ನು ಕ್ಲೈಮ್ ಮಾಡಿಕೊಳ್ಳುವ ಸೌಲಭ್ಯ ಒದಗಿಸಲಾಗಿದೆ. ಸಾಲ ಪಡೆದ ಸದಸ್ಯ ಹಾಗೂ ವಿನಿಯೋಗದಾರ ರೂಪಾಯಿ ಒಂದು ಲಕ್ಷ ಸಾಲ ಒಂದು ವರ್ಷದ ಒಂದು ವರ್ಷದ ಅವಧಿಗೆ ಪಡೆದಲ್ಲಿ ರೂಪಾಯಿ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿಗಳನ್ನು ಪ್ರಗತಿ ರಕ್ಷಾವಾಗಿ ಕಟ್ಟಿಸಲಾಗುವುದು. ಇದುವರೆಗೂ ಸುಮಾರು ಏಳ್ನೂರ ಐವತ್ತೊಂದು ಸದಸ್ಯರಿಗೆ ಸುಮಾರು ನಾಲ್ಕು ಕೋಟಿ ಮೂವತ್ತೆರಡು ಲಕ್ಷ ಮೊತ್ತ ಕ್ಲೈಮ್ ಆಗಿರುತ್ತದೆ ಅಂದ್ರೆ ಎಂದು ಹೇಳಿದ್ರೆ ತಪ್ಪಾಗಲಾರದು. ಹಾಗೂ ಪ್ರಸ್ತುತ ವರ್ಷ ನೂರ ಎಂಬತ್ತಾರು ಸದಸ್ಯರಿಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮೊತ್ತ ಇದು ಸದಸ್ಯರಿಗೆ ಕ್ಲೈಮ್ ಆಗಿರ್ತದೆ. ಆರೋಗ್ಯ ರಕ್ಷಾ ಮತ್ತು ಸಂಪೂರ್ಣ ಸುರಕ್ಷಾ ವಿಭಾಗ ಈ ಎರಡು ಕಾರ್ಯಕ್ರಮಕ್ಕೆ ಈ ಎರಡು ಕಾರ್ಯಕ್ರಮ ಆರೋಗ್ಯಕ್ಕೆ ಸಂಬಂಧಿಸಿದಾಗಿದ್ದು, ಪ್ರಸ್ತುತ ವರ್ಷದಲ್ಲಿ ಹದಿಮೂರು ಸಾವಿರದ ಐದುನೂರ ಹನ್ನೆರಡು ಜನ ನೋಂದಣಿ ಮಾಡಿರ್ತಾರೆ. ಸಂಘದಲ್ಲಿರುವ ಸದಸ್ಯರು ಹಾಗೂ ಅವರ ಸಂಗಾತಿಗೆ ಸೇರಿ ಯಾವುದೇ ಸಂದರ್ಭದಲ್ಲಿ ಆರೋಗ್ಯ ಸಮಸ್ಯೆ ಬಂದಾಗ ಆಸ್ಪತ್ರೆಯಲ್ಲಿ ಕನಿಷ್ಠ ಇಪ್ಪತ್ನಾಲ್ಕು ಗಂಟೆ ನೋಂದಣಿಯಾಗಿ ಚಿಕಿತ್ಸೆ ಪಡೆದಲ್ಲಿ ರೂಪಾಯಿ ಇಪ್ಪತ್ತು ಸಾವಿರದ ತನಕ ಮೊತ್ತವನ್ನು ಸದಸ್ಯರಿಗೆ ಕ್ಲೈಮ್ ಮಾಡಿಕೊಳ್ಳುವ ಅವಕಾಶ ಇರ್ತದೆ. ಕ್ರಮವಾದ ಬಿಲ್ಲುಗಳನ್ನು ಕಚೇರಿಗೆ ನೀಡುವ ಜವಾಬ್ದಾರಿ ಸದಸ್ಯರದಾಗಿರುತ್ತದೆ. ಹಾಗೆಯೇ ಸಂಪೂರ್ಣ ಸುರಕ್ಷಾ ಕಾರ್ಯಕ್ರಮದಡಿಯಲ್ಲಿ ಸಂಘದ ಸದಸ್ಯರ ಕುಟುಂಬದ ಗರಿಷ್ಠ ಆರು ಮಂದಿ ಸದಸ್ಯರಿಗೆ ವಿಮೆಯನ್ನು ಮಾಡಿಸಬಹುದಾಗಿದ್ದು, ಕ್ಲೈಮ್ ಗರಿಷ್ಠ ಒಂದು ಲಕ್ಷ ಇಪ್ಪತ್ತು ಸಾವಿರದವರೆಗೆ ಮೊತ್ತ ಪಡೆಯಬಹುದಾಗಿದೆ. ಈ ಎರಡು ವಿಮಾ ಕಾರ್ಯಕ್ರಮಕ್ಕೆ ನೋಂದಾಯಿಸಲು ಸದಸ್ಯರು ಕನಿಷ್ಠ ಶುಲ್ಕವನ್ನು ಭರಿಸಬೇಕಾಗುತ್ತದೆ. ಆರೋಗ್ಯ ರಕ್ಷಾ ಮೊತ್ತದಲ್ಲಿ ಇಲ್ಲಿವರೆಗೂ ನಮ್ಮ ತಾಲೂಕಿನಲ್ಲಿ ನೂರ ಐವತ್ತೇಳು ಜನ ಸದಸ್ಯರಿಗೆ ಹದಿನೈದು ಲಕ್ಷದ ನಲವತ್ತೆಂಟು ಸಾವಿರದ ನಲವತ್ತು ರೂಪಾಯಿ ಮೊತ್ತ ಕ್ಲೇಮ್ ಆಗಿದೆ ಎಂದು ಈ ಮೂಲಕ ತಮ್ಮಲ್ಲಿ ವರದಿಯನ್ನ ನೀಡ್ತಾ ಇದ್ದೇನೆ.
ಮೈಕ್ರೋ ಬಚತ್ ಭೀಮಾ ಜ್ಯೋತಿ ಈ ಎರಡು ಕಾರ್ಯಕ್ರಮಗಳು L I C of India ಸಂಸ್ಥೆಯ ಪಾಲಿಸಿಗಳಾಗಿದ್ದು, ಸದಸ್ಯರಿಗೆ ಉಳಿತಾಯ ಮನೋಭಾವನೆ ಮೂಡಿಸುವ ಸಲುವಾಗಿ ಹಾಗೂ ರೂಪಾಯಿ ಒಂದು ಲಕ್ಷಕ್ಕಿಂತ ಅಧಿಕ ಪ್ರಗತಿ ನಿಧಿ ಪಡೆಯುವ ಸಂದರ್ಭದಲ್ಲಿ ಸದಸ್ಯರಿಗೆ ಇಟ್ಟುಕೊಳ್ಳಲು ಈ ಪಾಲಿಸಿಗಳನ್ನ ಮಾಡಿಸಲಾಗುತ್ತಿದ್ದು, ಅಚಾನಕ್ ಆಗಿ ಪಾಲಿಸಿಗಳನ್ನು ಮಾಡಿದ ಸದಸ್ಯರು ಮರಣ ಹೊಂದಿದರೆ ಕ್ಲೈಮ್ ಒಂದರಿಂದ ಎರಡು ಲಕ್ಷದವರೆಗೆ ಕ್ಲೈಮ್ ಆಗುತ್ತದೆ. ಇದುವರೆಗೂ ಐದು ಸಾವಿರದ ಐನೂರ ಹದಿನೈದು ಪಾಲಿಸಿಗಳನ್ನು ಮಾಡಿಸಿದ್ದು, ಇದರಲ್ಲಿ ಇದುವರೆಗೂ ಪಾಲಿಸಿಗಳನ್ನು ಮಾಡಿ ಮರಣ ಹೊಂದಿದ ಇಪ್ಪತ್ತೆರಡು ಮಂದಿ ಸದಸ್ಯರಿಗೆ ಮೂವತ್ತೆಂಟು ಲಕ್ಷ ಮೊತ್ತ ಕ್ಲೈಮ್ ಆಗಿರುತ್ತದೆ. ಕ್ರಿಟಿಕಲ್ ಇಲ್ನೆಸ್ ಫಂಡ್ ಯೋಜನೆಯಿಂದ ಕೆಲವೊಂದು ಸಂದರ್ಭಗಳಲ್ಲಿ ಗಂಭೀರ ಕಾಯಿಲೆಗೆ ತುತ್ತಾದ, ಅಂದರೆ cancer, heart attack, kidney failure, head injury, liver failure ಅಥವಾ ಇನ್ನಿತರ ತೀವ್ರ ಸಮಸ್ಯೆಗಳಿಗೆ ಸದಸ್ಯರುಗಳಿಗೆ ಅಥವಾ ಸದಸ್ಯರ ಕುಟುಂಬದವರಿಗೆ ರೂಪಾಯಿ ಐವತ್ತು ಸಾವಿರವರೆಗೆ ಅನುದಾನವನ್ನ ಯೋಜನೆಯಿಂದ ನೀಡಲಾಗ್ತಾ ಇದೆ. ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕನಸಿನ ಕಾರ್ಯಕ್ರಮದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮವು ಅತ್ಯಂತ ಪ್ರಮುಖವಾದ ಕಾರ್ಯಕ್ರಮವಾಗಿದ್ದು, ಇದರ ಮೂಲಕ ಮಹಿಳೆಯರ ಸಂಘಟನೆ, ಕೌಟುಂಬಿಕ ಶಿಸ್ತು, ಸಾಮರಸ್ಯ, ಪ್ರತಿಭೆಗಳನ್ನ ಹೊರತರುವ ಕೌಶಲ್ಯ, ಅಭಿವೃದ್ಧಿ ಕಾರ್ಯಕ್ರಮಗಳು, ಆರೋಗ್ಯ ನೈರ್ಮಲ್ಯ, ಸ್ವಚ್ಛತೆ, ಶಿಕ್ಷಣ, ಸಾಮಾನ್ಯ ಕಾನೂನಿನ ಅರಿವು, ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಮರ್ಶೆ, ಚರ್ಚಾಗೋಷ್ಠಿಗಳನ್ನು ಮಾಡುವುದರ ಮೂಲಕ ಮಾಹಿತಿ ಕೊಡಿಸುವಂತಹ ಹಲವಾರು ಕಾರ್ಯಕ್ರಮಗಳು ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೈದು ಜ್ಞಾನ ವಿಕಾಸ ಕೇಂದ್ರಗಳಿದ್ದು, ಸುಮಾರು ಒಂದ್ ಸಾವಿರದ ಮುನ್ನೂರ ಹತ್ತೊಂಬತ್ತು ಮಹಿಳೆಯರಿಗೆ ಪ್ರತಿ ತಿಂಗಳು ವಿವಿಧ ವಿಷಯಕ್ಕೆ ಸಂಬಂಧಿಸಿದಂತೆ ತಜ್ಞ ವ್ಯಕ್ತಿಗಳ ಮೂಲಕ ಮಾಹಿತಿ ತರಬೇತಿಗಳನ್ನು ನಡೆಸಲಾಗಿ ಸುಮಾರು ಎರಡು ಲಕ್ಷ ಅನುದಾನವನ್ನು ವಾರ್ಷಿಕವಾಗಿ ವಿನಿಯೋಗಿಸಲಾಗ್ತಾ ಇದೆ. ವಾತ್ಸಲ್ಯ ಕಾರ್ಯಕ್ರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಹೃದಯದಲ್ಲಿ ಮೂಡಿಬಂದ ಕಾರ್ಯಕ್ರಮವಾದ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ಸಮಾಜದ ನಿರ್ಗತಿಕರು ಹಾಗೂ ಜೀವನ ಸಾಗಿಸುವುದು ಕೂಡ ಕಷ್ಟಕರವಾದಂತಹ ಅಶಕ್ತರಿಗೆ ಪ್ರತಿ ತಿಂಗಳು ಯೋಜನೆಯಿಂದ ಒಂದು ಸಾವಿರ ಮಾಸಾಶನವನ್ನು ನೀಡಲಾಗುತ್ತಿದ್ದು, ಇದುವರೆಗೂ ತೊಂಬತ್ತೈದು ಮಂದಿ ಮಾಸಾಶನ ಫಲಾನುಭವಿಗಳಿಗೆ ಈ ಮಾಸಾಶನವನ್ನು ನೀಡ್ತಾ ಇದ್ದೇವೆ. ಪ್ರಸ್ತುತ ಹತ್ತು ಮಂದಿ ಸದಸ್ಯರಿಗೆ ವಾತ್ಸಲ್ಯ ಕಿಟ್ಗಳನ್ನ, ಅಂದ್ರೆ ಚಾಪೆ, ಹೊದಿಕೆ, ದಿಂಬು, ಪಾತ್ರೆಗಳು ಇತ್ಯಾದಿ ಇತ್ಯಾದಿಗಳನ್ನ ಪ್ರತಿ ವರ್ಷ ನೀಡ್ತಾ ಇದ್ದೇವೆ. ಕೃಷಿ ಕಾರ್ಯಕ್ರಮ ನಮ್ಮ ಸಂಸ್ಥೆಯಲ್ಲಿ ಕೃಷಿಗೆ ಪೂರಕವಾಗಿ ಸಾಲ ಸೌಲಭ್ಯ ವ್ಯವಸ್ಥೆಯನ್ನು ನೀಡುತ್ತಿದ್ದು, ಮತ್ತೆ ಕೃಷಿ ಮತ್ತು ಕೃಷಿ ಪೂರಕ ಚಟುವಟಿಕೆಯಲ್ಲಿ ವಿನೂತನವಾಗಿ ಹೊಸತನದಲ್ಲಿ ಮಾಡಿದಂತಹ ಅನುದಾನಗಳನ್ನು ನೀಡು ಹೊಸತನದಲ್ಲಿ ಮಾಡಿದಲ್ಲಿ ಅವರಿಗೆ ಅನುದಾನವನ್ನು ನೀಡುವುದು, ಅದರ ಜೊತೆಗೆ ಕೃಷಿಗೆ ಪೂರಕವಾದ ಮಾಹಿತಿ ಕಾರ್ಯಕ್ರಮಗಳು ಹಾಗೂ ತರಬೇತಿಗಳನ್ನು ಆಯೋಜಿಸುವುದು, ಇತರೆ ಸದಸ್ಯರು ಉತ್ತಮ ರೀತಿಯಲ್ಲಿ ಕೃಷಿಯನ್ನು ಮಾಡಿದಲ್ಲಿ ಕೃಷಿ ಮೇಳಗಳಿಗೆ ರೈತರನ್ನು ಅಧ್ಯಯನ ಪ್ರವಾಸಕ್ಕೆ ಕರೆದುಕೊಂಡು ಹೋಗುವುದು ಕೂಡ ಯೋಜನೆಯಲ್ಲಿದ್ದು, ಪ್ರತಿ ವರ್ಷ ಇದಕ್ಕೆ ಅನುದಾನದ ರೂಪದಲ್ಲಿ ಪರಮ ಪೂಜ್ಯರು ಸುಮಾರು ಐದು ಲಕ್ಷದ ಐವತ್ತು ಸಾವಿರವನ್ನ ಬಿಡುಗಡೆ ಮಾಡಿ ಮಾಡ್ತಾ ಇದ್ದಾರೆ. ಇದುವರೆಗೂ ಸುಮಾರು ಮುನ್ನೂರ ಎಂಬತ್ನಾಲ್ಕು ಸದಸ್ಯರಿಗೆ ಎಂಟು ಲಕ್ಷದ ಹತ್ತೊಂಬತ್ತು ಸಾವಿರ ರೂಪಾಯಿಗಳ ಅನುದಾನ ವಿತರಣೆ ಆಗಿರುತ್ತದೆ. ಕಿರು ಉದ್ಯಮಗಳಿಗೆ ಸಿಡ್ಬಿ ನೆರವು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸ್ವಸಹಾಯ ಸಂಘಗಳ ಸದಸ್ಯರುಗಳಿಗೆ ಕಿರು ಉದ್ದಿಮೆ ಅಂದರೆ ಅಂಗಡಿಗಳು, ಟೈಲರಿಂಗ್, ಕಾರ್ಪೆಂಟರಿಂಗ್, ರೇಷ್ಮೆ ನೂಲು ತಯಾರಿಕೆ, ಬೇಕರಿ ಘಟಕ, ಮೊಬೈಲ್ ರಿಪೇರಿ, ಮಾರಾಟ, ಬ್ಯೂಟಿಷಿಯನ್, ಫೋಟೋ ಸ್ಟುಡಿಯೋ, ಗಾರ್ಮೆಂಟ್ಸ್ ಇತ್ಯಾದಿ ಸ್ವಉದ್ಯೋಗ ಕೈಗೊಳ್ಳಲು ರೂಪಾಯಿ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಕಡಿಮೆ ಬಡ್ಡಿಯ ಸಾಲವನ್ನು ಮೂರು ವರ್ಷದ ಅವಧಿಗೆ ನೀಡಲಾಗ್ತಾ ಇದೆ. ತಾಲೂಕಿನಲ್ಲಿ ಇದುವರೆಗೂ ಮುನ್ನೂರ ಐವತ್ತಾರು ಮಂದಿ ಸದಸ್ಯರುಗಳಿಗೆ ಹದಿಮೂರು ಕೋಟಿ ಹದಿನಾರು ಲಕ್ಷ ಪ್ರಗತಿ ನಿಧಿಯನ್ನ ವಿತರಣೆ ಮಾಡಲಾಗುತ್ತದೆ. ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ, ಅಂತರ್ಜಲ ಅಭಿವೃದ್ಧಿ, ಜಲಪೂರ ಜಲ ಮರುಪೂರಣ ಮಾಡುವ ಒಂದು ಪೂಜ್ಯರ ಕನಸಿನ ಬಹುಮುಖ್ಯ ಕಾರ್ಯಕ್ರಮ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ. ಯೋಜನೆಯ ಆರ್ಥಿಕ ಸಹಕಾರದೊಂದಿಗೆ, ಸ್ಥಳೀಯರ ಸಹಭಾಗಿತ್ವದೊಂದಿಗೆ ಇದುವರೆಗೂ ಸಹ ರಾಜ್ಯಾದ್ಯಂತ ಏಳ್ನೂರ ಮೂವತ್ತು ಕೆರೆಗಳ ಫಲವತ್ತಾದ ಹೂಳನ್ನು ತೆಗೆದು ರೈತರ ಜಮೀನುಗಳಿಗೆ ಉಚಿತವಾಗಿ ತೆಗೆದುಕೊಂಡು ಹೋಗಲು ಹಾಗೂ ಉತ್ತಮ ಬೆಳೆ ಬೆಳೆಯಲು ಸಹಕಾರಿಯಾಗಿದೆ. ಕೆಜಿಎಫ್ ತಾಲೂಕಿನಲ್ಲಿ ಪ್ರಸ್ತುತ ವರ್ಷ ಒಂದು ಕೆರೆಯ ಹೂಳನ್ನು ತೆಗೆದು ತೆಗೆದಿಡಲಾಗಿದ್ದು, ಬೋರ್ವೆಲ್ಗಳ ರೀಚಾರ್ಜ್ ಮತ್ತು ಪ್ರಾಣಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಅತ್ಯಂತ ಅನುಕೂಲಕರವಾಗಿದೆ ಎಂದು ಈ ಮೂಲಕ ನಿಮ್ಮಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ.